ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗಿದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರೋ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅನ್ಕೊಳ್ತೇನೆ ನೋಡ್ರಿ. ಸೊ ಈಗ ಬೆಳಗ್ಗೆ ನೋಡ್ರಿ, ಬೆಳಗ್ಗೆ ಒಂದು ಒಂಬತ್ತು ಗಂಟೆ. ಬಟ್ ಕ್ಲೈಮೇಟ್ ಅಂತೂ ಸೂಪರ್ ಕೂಲ್ ಐತಿ, ಅಂದ್ರೆ ಕೋಲ್ಡ್ ಐತ್ರಿ. ಒಂದು ನಾಲ್ಕೈದು ದಿವಸ ಆತು ಮತ್ತೆ ಚಳಿ ಜಾಸ್ತಿ ಐತಿ ನಮ್ಮ ಕಡೆ. ಈಗೂ ಹಂಗನ, ಇನ್ನೂ ಬಿಸಿಲು ಬಿದ್ದೇನೆ ಇಲ್ಲ, ಒಂಬತ್ತಾದ್ರೂ ಥಂಡಿನ ಐತಿ. ಜಸ್ಟ್ ಕಾವೇರಿ ಹೋದ್ಲು, ಮತ್ತು ಕಾಕ ಇನ್ನೂ ಮಲ್ಕೊಂಡಿದ್ದಾರೆ. ನಂದು ಇನ್ನೂ ರೊಟೀನ್ ಸ್ಟಾರ್ಟ್ ಆಗಿಲ್ಲ. ಇವತ್ತು ಟಿಫನ್ ಏನು ಮಾಡಲಿಲ್ಲ, ಯಾಕಂದ್ರೆ ಬ್ರೆಡ್ ಇತ್ತು. ಸೊ ಚಾ ಬ್ರೆಡ್ ತಿಂದು ಹೋದ್ಲ ಕಾವೇರಿ. ಇನ್ನು ನಂತರ ನನಗೇನಾರ ಮಾಡ್ಕೋಬೇಕು, ಸ್ವಲ್ಪ ಉಪ್ಪಿಟ್ಟು ಮಾಡ್ಕೋಬೇಕು ಅಂದ್ಕೊಂಡೇನಿ. ಬಿಸಿ ಬಿಸಿಯಾಗಿ ಒಂದು ಚಳಿಗೆ ಥಂಡಿಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಗ್ತೈತಿ, ಅದನ್ನ ಮಾಡ್ಕೋಬೇಕಂತ ಹೇಳಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, Support ಮಾಡಿರಿ. ಮತ್ತು ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬೇಡ್ರಿ. ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತಿ ಸ್ನೇಹಿತರೆ. ಮತ್ತು ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋ ನೋಡ್ಬೋದು, ನನಗೆ Support ಮಾಡ್ಬೋದು. ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ ಚಾನಲನ್ನು, ವಿಡಿಯೋಗಳನ್ನು. ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ಸಲ್ಲಿ ತಿಳಿಸೋದನ್ನ ಮರಿಬ್ಯಾಡ್ರಿ. ಸೊ ನಾನೆಲ್ಲ ಸ್ನೇಹಿತರಿಗೆ ಕೇಳೋದಿಷ್ಟನ, Orders ಮತ್ತು ಸ್ಟಾರ್ಟ್ ಆಗ್ಯಾವು, Orders ತೊಗೊಳಕತ್ತೀನಿ ನಾನು. ಸೊ ಯಾರಿಗೆ ಏನೆಲ್ಲ ಬೇಕು ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಡಬಹುದು. ಫೋನ್ ಆದರೂ ಮಾಡಿರಿ, ಇಲ್ಲ ವಾಟ್ಸಪ್ ಆದರೂ ಮಾಡಿರಿ. ಮತ್ತು ನೀವು ಆರ್ಡ್ರ್ ಕೊಟ್ಟಾದ ತಕ್ಷಣ ನಾನು ಫ್ರೆಶ್ ಆಗಿ, ಕ್ವಿಕ್ಕಾಗಿ, ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಂತ. ಈ ಮುಖಾಂತರ ನನ್ನ ಒಂದು ಬಿಸ್ನೆಸ್ಸಿಗೆ ಕೂಡ ನಿಮ್ಮ ಸಪೋರ್ಟು ಸಹಾಯ ಇರಲಿ ಅಂತ ಕೇಳ್ಕೊಳ್ತೀನಿ ನೋಡ್ರಿ. ಅದಕ್ಕೋಸ್ಕರ ಫಟ್ ಫಟ್ ಅಂತ ಹೇಳಿ ಆರ್ಡ್ರ್ ಕೊಟ್ಬಿಡ್ರಿ ಸ್ನೇಹಿತರೆ. ಮತ್ತು ನಿಮ್ಮ ಕಡೆ ಚಳಿ ಐತೋ, ಮಳೆ ಐತೋ, ಬಿಸಿಲೈತೋ, ಯಾಕಂದ್ರೆ ಈಗಂತೂ ಕೆಲವೊಂದು ಕಡೆ ಮಳೆ ಕೂಡ ಆಯ್ತಂತ. ಸೊ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ವಿಡಿಯೋನ ಎಂಡ್ವರೆಗೆ ನೋಡ್ರಿ ಸ್ನೇಹಿತರೆ, Support ಮಾಡಿರಿ. ನಾನು ಎಲ್ಲ ಉಪ್ಪಿಟ್ಟು ತಿಂದು ಚಹಾ ಕುಡ್ದೆ, ಚಹಾ ಕುಡ್ದು ಎಲ್ಲ ಸ್ವಲ್ಪ ಸ್ವಚ್ಛ ಮಾಡಿಕೊಂಡೆ. ಇದು ಫ್ರಿಜರ್ನಾಗ ಇತ್ತು ರೀ ಹಾಲಿನ ಪ್ಯಾಕೆಟ್. ಸೊ ಹಾಲು ಮತ್ತು ಸಂಜೆಗೆ ಬೇಕಲ್ಲ, ಐಸ್ ಆಗೈತೆ ಅದು ಫುಲ್. ಸೊ ಅದಕ್ಕೋಸ್ಕರ ಎತ್ತಿಟ್ಟೀನಿ. ಇಲ್ಲೇನೈತಿ ಪಪ್ಪಾಯ ಹಣ್ಣು ಇದು, ಹಾಫ್ ತಿಂದ ಹಾಫ್ ಹಂಗೆ ಇಟ್ಟೀನಿ, ನಿನ್ನೆ ತಿಂದಿದ್ದೆ ಹಾಫ್. ಇದು ಮಂಜುಳ ಅವ್ರ ಗಿಡದಾಗಿಂದ ಸಖತ್ ಟೇಸ್ಟಿ ಐತಿ. ಮತ್ತು ಏನು ವಿಶೇಷ ಅಂದ್ರೆ ಒಂದು ಬೀಜ ಇಲ್ಲ, ಒಂದಂದ್ರೆ ಒಂದು ಬೀಜ ಇಲ್ರಿ ಇದ್ರೊಳಗೆ. ಬಟ್ ರುಚಿ ಮಾತ್ರ ಅವಸಮ್ ಐತಿ. ಇಲ್ಲೇ ಇಟ್ಟೀನಿ. ಮತ್ತು ಇಲ್ಲಿ ಬಂದ್ರೆ ಹಾಲು ಸ್ವಲ್ಪ ಅದಾವ, ಅಂದ್ರೆ ಸಂಜೆಗೆ ಹಾಕಿದ್ದು ನನಗೆ. ಈಗ ಮತ್ತೆ ಚಹಾ ಮಾಡಿದ್ನಲ್ರಿ, ಅದಕ್ಕೆ ಮತ್ತು ಸಾಯಂಕಾಲಕ್ಕೆ ಹಾಲು ಬೇಕಂತ ಫ್ರೀಜರ್ನಾಗಿಂದ ಎತ್ತಿಟ್ಟೀನಿ ಅದನ್ನ ಪ್ಯಾಕೆಟ್. ಇಲ್ಲಿ ಹೇಳ್ದೆ ನಿಮ್ಗೆ ಉಪ್ಪಿಟ್ಟು ಮಾಡ್ಕೊಂಡೆ ಅಂತ. ಸೊ ನಾ ತಿಂದು ಇನ್ನೂ ಒಂಚೂರು ಉಪ್ಪಿಟ್ಟು ಉಳ್ದೈತಿ, ಅದನ್ನು ಇಲ್ಲೇ ಇಟ್ಟೀನಿ. ಮತ್ತು ಈಗ ಚಹಾ ಮಾಡಿದ್ನಲ್ರಿ, ತಮ್ಮನ ಜೊತೆ ನಾನು ಸ್ವಲ್ಪ ಕುಡಿದೆ, ಅವಂಗೂ ಕೊಟ್ಟೆ, ಇನ್ನೊಂಚೂರು ಉಳ್ದೈತಿ, ನಂತರ ನೋಡಿದ್ರೆ ಆಯ್ತು. ಮತ್ತು ನಾನು ನಾಷ್ಟ ಮಾಡುತ್ತಲೇನ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೆ. ನೋಡ್ತಾ ಇದ್ರಲ್ಲ ಈ ರೀತಿಯಾಗಿ ಕಾವೇರಿ ಪೂಜೆ ಮಾಡಿ ಹೋಗಾಳ.
ಈ ರೀತಿ. ಸೊ ಬನ್ಸ್ ಇವ ನೋಡ್ರಿ, ಬನ್ನ ಈ ಥರ ತೊಗೊಂಡ್ಬಂದಿದ್ದೆ ನಿನ್ನೆ, ಹೊರಗೆ ಹೋಗಿದ್ದೆ ಅಲ್ಲ, ತೊಗೊಂಬಂದಿದ್ದೆ. ಸೊ ಎರಡು ಹಣ್ಣು ಕೊಟ್ಟಿದ್ರು ಮಂಜುಳಾ ಅವರು, ಅದು ಹಣ್ಣಾಗಿತ್ತು ಒಂದು, ಅದನ್ನು ನಿನ್ನೆ ಹೆಚ್ಚಿದ್ದೆ. ಇದು ಇನ್ನೂ ಒಂದು ಸ್ವಲ್ಪ ಗಟ್ಟಿ ಐತಿ, ಇದು ಒಂದು ಇಲ್ಲೇ ಇಟ್ಟೀನಿ ನೋಡ್ರಿ, ಎರಡು ಕೊಟ್ಟಿದ್ರು. ಸೊ ಇವು ಹಣ್ಣು ದೇವ್ರಿಗೆ ಇಟ್ಟು ಉಳ್ದಿದ್ದಿಲ್ಲೇ ಇಟ್ಟೀನಿ. ಚೆನ್ನಾಗದಾವ್ರಿ, ಟೇಸ್ಟಿ ಅದಾವು. ಪಪ್ಪಾಯ ನನ್ನ ಫೇವ್ರೇಟ್ ಹಣ್ಣು ಅದು, ಪಪ್ಪಾಯ ಹಣ್ಣು. ಹಾಗೆ ಸ್ನೇಹಿತರೆ, ನಿನ್ನೆ ವಿಡಿಯೋದೊಳಗೆ ನಾನು ಮೈಸೂರು ಬಜ್ಜಿನ ಶೇರ್ ಮಾಡಿದ್ದೆ. ಸಖತ್ತಾಗಿ ಬಂದಿದ್ದು ಕೂಡ. ಮತ್ತು ಸಾಕಷ್ಟು ಜನ ಕಾಲ್ ಮಾಡಿದಾಗೂ ಹೇಳಿದರು ಮೈಸೂರು ಬಜ್ಜಿ ಸೂಪರ್ ಆಗಿದ್ದು, ನಾವು ಟೇಸ್ಟ್ ನೋಡೇ ಬಿಟ್ವಿ ಅಂಥೇಳಿ, ಅಂದ್ರೆ ತಿಂದಂಗೆ ಅನಿಸ್ಬಿಡ್ತಂತ ನೋಡಿ ಅಂಥೇಳಿ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿರಿ, ಸೂಪರ್ ಅಂದ್ರೆ ಸೂಪರ್ ಟೇಸ್ಟಿಯಾಗಿ ಬರ್ತಾವೆ ಅಂಥೇಳಿ. ಮತ್ತು ಇದ್ರ ಜೊತೆ ನಾನು Green Chutney ಮಾಡಿದ್ನೆಲ್ಲ, ಸೊ ಅದರ ರೆಸಿಪಿನೂ ಕೂಡ ಇದ್ರೊಳಗೆ ನಾನು ಶೇರ್ ಮಾಡಾಕತ್ತೀನಿ. ಸಿಂಪಲ್ಲಾಗಿ ಮಾಡುವಂಥ ಒಂದು ಚಟ್ನಿ, ಆದ್ರೆ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಆಗ್ತೈತೆ ಅಂತ ಹೇಳ್ಬೋದು. ಏನಿಲ್ಲ, ಮಿಕ್ಸಿ ಜಾರಿಗೆ ಒಂದಿಷ್ಟು ಹಸಿಮೆಣಸು, ಹಸಿಮೆಣ್ಸಿನ್ಕಾಯಿನ ಹಾಕಬೇಕು, ಯಾಕಂದ್ರೆ ಗ್ರೀನ್ ಕಲರ್ ಬೇಕಲ್ಲ ನಮ್ಗೆ, ಅದಕ್ಕೋಸ್ಕರ. ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಳೆದು ಹಾಕೀನಿ, ಒಂದು ಅರ್ಧ ಹಿಡಿಯಷ್ಟು ಪುದೀನ ಇತ್ತು, ಅದನ್ನು ಕೂಡ ನೋಡಿರಿ ತೊಳೆದ್ಬಿಟ್ಟು ಹಾಕೀನಿ. ಸ್ವಲ್ಪ ಬಾಡ್ದಂಗೆ ಆಗೈತಿ, ಅದನ್ನು ಹಾಕೀನಿ. ಆಮ್ಯಾಗ ಒಂದಿಷ್ಟು ಕೊತ್ತಂಬರಿ ದಂಟು ಇತ್ತು, ಅದನ್ನು ಕೂಡ ಹಾಕೀನಿ, ಎಳೆ ದಂಟು. ಅಂದ್ರೆ ಫ್ಲೇವರ್ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ ದಂಟು ಹಾಕೋದ್ರಿಂದ. ಇದಿಷ್ಟು ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಪುಟಾಣಿ ಹಾಕ್ಕೊಳ್ರಿ, ಇಲ್ಲ ಶೇವ್ ಇದ್ರೆ ಶೇವ್ ಹಾಕ್ಕೊಳ್ರಿ, ಪ್ಲೇನ್ ಶೇವ್. ನನ್ನ ಹತ್ರ ಇದೊಂದು ಸ್ವಲ್ಪ ಫ್ರೈ ಮೊನ್ನೆ ಸ್ವಲ್ಪ ಡಿ ಹೊತ್ತಿದಂಗೆ ಆಗ್ಬಿಟ್ಟಿದ್ವಿ ಇವು ಅವಲಕ್ಕಿ ಹಾಕೋ ಮುಂದೆ, ಅದಕ್ಕೆ ಅವ್ನು ತೆಗೆದಿಟ್ಟಿದ್ದೆ, ಅದನ್ನು ಹಾಕಿದೆ ಗೋಡಂಬಿ ಮತ್ತು ಪುಟಾಣಿ. ವೇಸ್ಟು ಆಗಬಾರ್ದಲ್ರಿ ಯಾವುದು, ನೀವು ಜಸ್ಟ್ ಪುಟಾಣಿ ಹಾಕ್ಕೊಳ್ರಿ ನಡೀತೈತಿ. ಇದಿಷ್ಟು ಹಾಕೊಂಡ್ಮೇಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೋಬೇಕು. ಇದ್ರ ಜೊತೆಗೆ ಬೆಳ್ಳುಳ್ಳಿ, ಜೀರಿಗೆ ಅದನ್ನು ಕೂಡ ಸೇರಿಸ್ಕೊಳ್ಳೋಣ ಅಂತ ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಏಳೆಂಟು ಎಸಳಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಬಿಡೋಣ. ಟೇಸ್ಟ್ ಅವಸಮ್ ಆಗಿರ್ತೈತಿ, ಚೆನ್ನಾಗಿರ್ತೈತೆ ರೀ. ಇದಿಷ್ಟು ಹಾಕ್ಕೊಂಡು ಇದನ್ನು ನಾವು ನುಣ್ಣಗೆ ರುಬ್ಬಿ ಬಿಟ್ರೆ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕ್ರಿ, ಇಲ್ಲ ಕೋಲ್ಡ್ ನೀರು ಹಾಕ್ರಿ. ಐಸ್ ಕ್ಯೂಬ್ಸ್ ಇದ್ರೆ ಹಾಕಿದ್ರೆ ಒಳ್ಳೇದು, ಯಾಕಂದ್ರೆ ಕಲರ್ ಸಖತ್ತಾಗಿ ಬರ್ತೈತಿ, ಗ್ರೀನಿಶ್ ಆಗಿ ಬರ್ತೈತಿ. ನಾವು ಐಸ್ ಕ್ಯೂಬ್ ಹಾಕ್ಲಾರ್ದ ನಾವು ಮಾಡಿದ್ವಿ ಅಂದ್ರೆ ಒಂಥರ ಡಾರ್ಕ್ ಮೆಹಂದಿ ಕಲರ್ ಬಂದ್ಬಿಡ್ತೈತಿ ರೀ, ಡಾರ್ಕ್ ಗ್ರೀನ್ ಆಗಿಬಿಡ್ತೈತಿ ಚಟ್ನಿ, ಅಂದ್ರೆ ಒಂಥರ ಬರ್ನ್ ಆದಂಗೆ ಆಗ್ಬಿಡ್ತೈತಿ ಕಲರ್. ಆದ್ರೆ ನಾವು ಐಸ್ ಕ್ಯೂಬ್ ಹಾಕಿದ್ರೆ ಈ ಥರ ಮಸ್ತಾಗಿ ಗ್ರೀನಿಶ್ ಬರ್ತೈತಿ ನೋಡ್ರಿ. ಆದ್ರೆ ರುಚಿ ಮಾತ್ರ ಮಸ್ತ್ ಇರ್ತೈತಿ ಸ್ನೇಹಿತರೆ. ಈ ಥರ ಫ್ರೈಡ್ ಐಟಮ್ಸ್ ಜೊತೆ ಈ ಒಂದು ಚಟ್ನಿ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿರಿ. ಮತ್ತು ಈ ಚಟ್ನಿಗೆ ಏನು ಒಗ್ಗರಣೆದ ಅವಶ್ಯಕತೆ ಇರಂಗಿಲ್ಲ, ಹಿಂಗೆ ಸಿಂಪಲ್ ಆಗೇನ ಇದು ರುಚಿಯಾಗಿರ್ತೈತಿ ಸ್ನೇಹಿತರೆ. ಸೊ ಕನ್ಸಿಸ್ಟೆನ್ಸಿನೂ ಇಷ್ಟೇ ಇರಲಿ, ಅತಿ ತೆಳುವೂ ಇರಬಾರ್ದು ಇದು, ಅತಿ ಗಟ್ಟಿನೂ ಇರಬಾರ್ದು. ಸೊ ನಾನು ಕೂಡ ಒಂದು ಬಟ್ಲಕ್ಕೆ ಎತ್ತಿಟ್ಟು ನೋಡ್ತಾ ಇರ್ಬೋದು. ನಾವು ಅವತ್ತಿನ ದಿವಸ ಮೈಸೂರು ಬಜ್ಜಿ ಜೊತೆ ಎಂಜಾಯ್ ಮಾಡಿದ್ವಿ. ಅವತ್ತಿನ ಬ್ಲಾಗರ್ ಇದೆ ಆ್ಯಕ್ಚುಲಿ. ನಾನು ಮೈಸೂರು ಬಜ್ಜಿನ ಹಿಂದಿನ ಬ್ಲಾಗ್ ಒಳಗೆ ಶೇರ್ ಮಾಡಿದ್ದೆ.
ಸ್ನೇಹಿತರೆ ನೋಡಿದ್ರಿ, ಮೈಸೂರು ಬಜ್ಜಿನ ಮಾಡಿದೆ ನಾನು. ಮೈಸೂರು ಬಜ್ಜಿ ಅನ್ಬೋದು, ಮೈಸೂರು ಬೋಂಡ ಅಥವಾ ಮಂಗಳೂರು ಬೋಂಡ ಏನೇನೋ ಅಂತಾರೆ. ನಮ್ಮ ಕಡೆ ಮಾತ್ರ ಮೈಸೂರು ಬಜ್ಜಿನ ಅಂತ ಕರಿತೀವಿ ಅವನ್ನ. ಸೊ ಮಾಡಿದ್ದೆ. ಇನ್ನೇನು ಮಾಡ್ತಾ ಮಾಡ್ತಾನೆ ಮಗ ಬಂದ. ಸೊ ಮಗನಿಗೆ ಹಾಕಿ ಕೊಟ್ಟೆ. ನಾ ಇನ್ನೂ ಮಾಡ್ತಾ ಇದ್ದೆ, ಅವನು ತಿಂದ. ಹಾಗೆ ಮಗಳಿಗೆ ಕಾಲ್ ಮಾಡಿದೆ. ಸೊ ಮಗಳು ಬಂದ್ಲು, ಆಕಿ ಮನೆಗೆ ತೊಗೊಂಡು ಹೋದ್ಲು. ಕಾಲೇಜಿಂದ ಬಂದ್ಲು ಇಲ್ಲೇ ಡೈರೆಕ್ಟ್. ಆಕಿ ಮನೆಗೆ ಒಯ್ದ್ಲು ತಂಗಿಗೆ. ಆಕಿಗ ಏನು ಶೂಟ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಮಸ್ತ್ ಬಿಸಿ ಬಿಸಿ ಟೇಸ್ಟಿ ಆಗಿದ್ವಲ್ರಿ, ತಿಂದ್ಬಿಟ್ರೆ ವಿಡಿಯೋನು ಮಾಡೋಕ್ಕಾಗಲಿಲ್ಲ. ಹಾಲು ಖಾಲಿಗಿತ್ತ, ಹಾಲು ಕಾಸಿದೆ. ಇಲ್ಲೇ ಚಹಾ ಕಾಸಿಟ್ಟೀನಿ. ಕಾವೇರಿ ಇನ್ನೂ ಬಂದಿಲ್ಲ, ಬರೋ ಟೈಮು. ಮತ್ತು ಇಲ್ಲಿ ನೋಡ್ರಿ, ಮೈಸೂರು ಬಜ್ಜಿ ಫ್ರೈ ಮಾಡಿದ್ದಿದ್ದು ಪ್ಯಾನ್ ಎಣ್ಣೆ ತೆಗೆದೆ. ಸೊ ಕಾವೇರಿಗೆ ಬಜ್ಜಿ ಎತ್ತಿಟ್ಟಿನಿ, ಇಲ್ಲೇ ಚಟ್ನಿ ಎತ್ತಿಟ್ಟಿನಿ, ಆಕಿಗೆ ತೆಗೆದಿಟ್ಟಿನಿ. ಇಲ್ಲೇನೈತಿ ಸಾರಿಗೆ ಬ್ಯಾಳಿ ಕುದಿಸಿದೆ. ಇಲ್ಲೇ ಬಾಂಡೆ ತೊಳಿತಾನ ಕುಕ್ಕರು ಮಾಡಿಬಿಟ್ಟೆ. ಒಗ್ಗರಣೆ ಹಾಕಿದ್ರೆ ಸಾರು ರೆಡಿ ಆಗ್ತೈತಿ. ಸೊ ಈ ರೀತಿಯಾಗಿ ಎಲ್ಲ ಮಾಡಿ ಮತ್ತು ಎಲ್ಲ ಪಾತ್ರೆ ಇದ್ವಲ್ರಿ, ಅವನು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸಾಯಂಕಾಲದ ರುಟೀನ ನೋಡ್ತಾ ಇರ್ಬೋದು. ಇದ್ದಷ್ಟು ಪಾತ್ರೆನೂ ತೊಳೆದು ಸಂಜೆ ಮುಂದಿಂದ ಕಸಾನೂ ಗುಡ್ಸಿದೆ. ಈಗ ಇನ್ನು ಬರ್ತಾಳ್ರಿ ಕಾವೇರಿ, ಬಂದ್ಲಂದ್ರೆ ಆಕಿ ತಿಂದು ಚಹಾ ಕುಡಿತಾಳೆ. ಇವತ್ತು ನೀರು ಒಂದು ಬರ್ತಾವ ನಮ್ಮ. ಸೊ ಇವತ್ತು ನೀರು ತುಂಬೇಕು, ಆ ಕೆಲಸ ಇವತ್ತು ನೀರಿಂದ ಇವತ್ತು. ಸೊ ಇದಿಷ್ಟು ನೋಡ್ರಿ ಸ್ನೇಹಿತರೆ, ರೆಸಿಪಿನ ಟ್ರೈ ಮಾಡ್ರಿ, ಖಂಡಿತ ಚೆನ್ನಾಗಿರ್ತಾವೆ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ.
ಹಲೋ ಸ್ನೇಹಿತರೆ, welcome back to the channel. ಹೇಳದೆ ಲಾಸ್ಟ್ ಬ್ಲಾಗ್ ಒಳಗೆ ನೀರು ಬರೋದಾವಂತ, ಬಟ್ ನಿನ್ನೆ ಬರಲಿಲ್ಲ ರಾತ್ರಿ. ಈಗ ಬೆಳಗ್ಗೆ ಬಿಟ್ಟಾರ ನೋಡ್ರಿ, ಎಂಟು ಗಂಟೆ ಆಯ್ತು ಈಗ. ಸೌಂಡ್ ಕೇಳಿಸ್ತಾ ಇರ್ಬೋದು, ಅಲ್ಲಿಂದನೇ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ. ಈಗ ಬಂದವು ನೀರು. ಸೊ ನಾನು ಜಸ್ಟ್ ಎದ್ದೇನೆ. ಅಷ್ಟೊಳಗ ಕಾವೇರಿ ಎದ್ದು ಎಲ್ಲ ಕ್ಲೀನಿಂಗ್ ಮಾಡಿದ್ಲು, ಹೊರಗಡೆದ್ದು ಬಾಗಿಲು ಪೂಜೆ ಎಲ್ಲ ಮಾಡಿದ್ಲು ನೋಡ್ರಿ. ರಂಗೋಲಿ ಹಾಕಿಲ್ಲ ಇವತ್ತು, ಯಾಕಂದ್ರೆ ಇಲ್ಲಿ ಪೈಪ್ ಹಚ್ತೇವಲ್ರಿ, ರಂಗೋಲಿ ಎಲ್ಲ ಹೋಗ್ಬಿಡ್ತೈತಿ, ಅದಕ್ಕಾಕಿ ರಂಗೋಲಿ ಹಾಕಿಲ್ಲ. ತುಳಸಿ ಮುಂದೆ ಹಾಕ್ಬೇಕಾಗಿತ್ತು, ಮರ್ತಾಳೇನ, ಹಾಕಿಲ್ಲ. ಈಗ ಒಳಗಡೆ ಕಲ್ಲು ಒರ್ಸತ್ತಾಳ ಆಕಿ. ಜಳಕ ಮಾಡಿ ಪೂಜೆ ಮಾಡಿ ಹೋಗ್ತಾಳೆ ಡ್ಯೂಟಿಗೆ. ನಾನು ನಂತರದಲ್ಲಿ ನೀರು ತುಂಬ್ಕೊಳ್ಬೇಕು. ಇವತ್ತು ನೀರು ನಾನ ತುಂಬೋದು. Good morning friends. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಐತಿ, ತಂಪೈತಿ ವಾತಾವರಣ. ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ನಿಮ್ಗೆ, ಭಾಳ ತಂಪಂದ್ರೆ ತಂಪೈತಿ.
ಆಮೇಲೆ ಅದೇ ಹೇಳಿದ್ನೆಲ್ಲ, ನಿನ್ನೆ ನೀರು ಬರಲಿಲ್ಲ. ರಾತ್ರಿ ಒಂದು ಹನ್ನೊಂದುವರೆ ಮಟ್ಟ ವೇಟ್ ಮಾಡಿದ್ವಿ. ಆಮೇಲೆ ಮತ್ತು ನೀರು ಬಿಡೋರಿಗೆ ಕಾಲ್ ಮಾಡಿದ್ವಿ. ಅವ್ರು ಇಲ್ಲ, ಇವತ್ತು ಬರೋದಲ್ಲ, ನಾಳೆ ಎಂಟಕ್ಕೆ ಬರ್ತಾವಂದ್ರೆ. ಅದಕ್ಕೋಸ್ಕರ ಮತ್ತೆ ಮಲ್ಕೊಂಡ್ಬಿಟ್ವಿ. ಈಗ ಬಂದಾವ ನೀರು, ತೋರಿಸಿದೆ ನಿಮಗೆ. ನೀರು ನಂತರದಲ್ಲಿ ತುಂಬಬೇಕು. ಸೊ ಈ ರೀತಿಯಾಗಿ ಇವತ್ತು ಬೆಳಗ್ಗೆ ಇವತ್ತಿನ ದಿನ ಸ್ಟಾರ್ಟ್ ಆಗೈತೆ ಅಂತ ಹೇಳ್ಬೋದು. ನೋಡೋಣ ಇವತ್ತಿನ ದಿನದೊಳಗೆ ಏನೆಲ್ಲ ಆಗ್ತೈತೆ ಅದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇವತ್ತು ಯಾವ ರೆಸಿಪಿ ಸಾಧ್ಯ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡಿರಿ, Support ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಮತ್ತು ಯಾರೆಲ್ಲ ಇನ್ನೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಮತ್ತು ಎಲ್ಲರೊಂದಿಗೆ ಶೇರ್ ಮಾಡಿರಿ, ಚಾನಲ್ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು, ಎಲ್ಲನೂ ಕೂಡ. ಮತ್ತು ಬಿಸ್ನೆಸ್ಸಲ್ಲಿ ಯಾರಿಗೇನಾದರೂ ಆರ್ಡ್ರ್ ಕೊಡೋದಿದ್ರೆ ಖಂಡಿತವಾಗ್ಲೂ ನನಗೆ ಆರ್ಡ್ರನ್ನ ಕೊಡಿರಿ. ಫೋನ್ ಆದರೂ ಮಾಡಿರಿ, ಇಲ್ಲ ವಾಟ್ಸಪ್ ಮುಖಾಂತರ ಆದ್ರೂ ಆರ್ಡ್ರ್ ಕೊಡಿರಿ. ನಾನು ಫ್ರೆಶ್ ಆಗಿ ಕ್ವಿಕ್ಕಾಗಿ ಮಾಡಿ ಕಳಿಸ್ಕೊಡ್ತೇನೆ ಸ್ನೇಹಿತರೆ. ಸರಿ, ವಿಡಿಯೋನ ಎಂಡ್ವರೆಗೆ ಅಂತೂ ನೋಡಿರಿ. ನೋಡೋಣ ಏನೆಲ್ಲ ನಡೀತೈತಿ ಇವತ್ತಿನ ದಿವಸ ಅಂತ ಹೇಳಿ.
ಸ್ನೇಹಿತರೆ, ಶುಕ್ರವಾರದ ಪೂಜೆ ನೋಡ್ರಿ. ಇವತ್ತು ಶುಕ್ರವಾರ. ಸೊ ಕಾವೇರಿ ಪೂಜೆ ಮಾಡಿ ಡ್ಯೂಟಿಗೆ ಹೋದ್ಲ ಆಲ್ರೆಡಿ. ನೋಡ್ತಾ ಇರ್ಬೋದು ಇವತ್ತಿನ ಪೂಜೆ. ಸೊ ಆಕಿ ಹೋದ್ಲ, ಆಕಿ ಇದ್ದಾಗ ಇನ್ನ ಸಣ್ಣಗೆ ಬಂದಿದ್ವು ರೀ ನೀರು. ಸೊ ಸ್ವಲ್ಪ ಜೋರ ಬಂದು ಅಂದ್ರೆ ಅಷ್ಟೇ ಒಳಗೆ ಬರ್ತಾವ ನೀರು. ನಾನು ಆಕಿ ಹೋದಾದ ನಂತರ ನೀರು ತುಂಬಿಕೊಂಡೆ. ಇಷ್ಟು ತುಂಬೇನ್ರಿ, ಇದು ಡ್ರಮ್ ತುಂಬೇನಿ, ಇವೆಲ್ಲ ತುಂಬೇನಿ ನೋಡ್ರಿ ಕುಡಿಲಿಕ್ಕೆ. ಮತ್ತು ಸ್ವಲ್ಪ ಗಿಡಕ್ಕೂ ಬಿಟ್ಟೆ ರೀ, ಯಾಕಂದ್ರೆ ನಮಗೆ ಹಗಲಿ ನೀರು ಬರೋದು ಕಡಿಮೆ ಬಂದಿದ್ವಲ್ಲ ಅಂಥೇಳಿ ಸ್ವಲ್ಪ ಎಲ್ಲ ಗಿಡಕ್ಕೂ ನೀರು ಬಿಟ್ಟು ಬಂದೆ.
ಯಾಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ಇರ್ತೈತ್ರಿ ಮಧ್ಯಾಹ್ನ ಟೈಮ್, ಸಾಯಂಕಾಲ ಮತ್ತು ಬೆಳಗ್ಗೆ ಅಷ್ಟು ಥಂಡಿ. ಬಟ್ ಮಧ್ಯಾಹ್ನ ಮಾತ್ರ ಸಿಕ್ಕಾಪಟ್ಟೆ ಬಿಸಿಲು ಇರ್ತೈತಿ, ಗಿಡಕ್ಕೂ ನೀರು ಬೇಕಲ್ರಿ. ಸೊ ನೀರು ಬಿಟ್ಟು ಬಂದೆ. ಮತ್ತು ಅಲ್ಲೇ ಪುದೀನ ಇರ್ತೈತ್ರಿ ನಮ್ಮ ಅಲ್ಲಿ ಗಿಡದ ಹತ್ರ. ಸೊ ಪುದೀನ ತೊಗೊಂಡು ಬಂದೆ ಸ್ವಲ್ಪ ಫ್ರೆಶ್ ಆಗಿ, ಏನಾದರೂ ಮಾಡಿದ್ರೆ ಬೇಕಾಗ್ತೈತೆ ಅಂತ ಹೇಳಿ. ಸೊ ಯಾವಾಗ ಬೇಕು ಅವಾಗಷ್ಟು ತೊಗೊಂಬಂದಿರ್ತೀನಿ ನಾನು. ತೊಗೊಂಬಂದು ತೊಳೆದು ಇಲ್ಲಿ ಇಟ್ಟೀನಿ. ಮತ್ತು ಈಗ ಟಿಫನ್ ಮಾಡಿದ್ದು ಒಂದೆರಡು ಬಾಂಡೆ ತೊಳಿಬೇಕು. ಇವತ್ತು ಮ್ಯಾಗಿ ಮಾಡಿದ್ದೆ ಸಿಂಪಲ್ಲಾಗಿ. ನಿನ್ನೆ ಮೈಸೂರು ಬಜ್ಜಿ ಫ್ರೈ ಮಾಡಿದ್ದ ಕಡಾಯಿ ಹಂಗೆ ಇಟ್ಟಿದ್ದೆ ಅದನ್ನ ಪ್ಯಾನ್. ಸೊ ಅದರೊಳಗಡೆ ನಾನು ಇವತ್ತು ಏನು ಮಾಡಿದೆಪ್ಪ ಅಂದ್ರೆ ಎಣ್ಣೆ ತೆಗೆದು ಮ್ಯಾಗಿ ಮಾಡಿದೆ. ಸೊ ಮ್ಯಾಗಿ ತಿಂದು ಹೋದ್ಲು. ಮತ್ತು ಬೇಳೆ ಸಾರು ರೈಸ್ ಡಬ್ಬಿಗೆ ಕಟ್ಟಿ ಕಳಿಸಿದೆ. ಆ ನಂತರ ಏನೈತಿ, ಮನೆ ಅಂತೂ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿ ಹೋಗಿದ್ಲು ಕಾವೇರಿ. ಸೊ ನಾನೀಗ ನೀರು ತುಂಬಿದೆ, ಎಲ್ಲ ಸ್ವಲ್ಪ ಸ್ವಚ್ಛ ಮಾಡಿದೆ ಬಾಗ್ಲ ಎಲ್ಲ. ಇದೆಲ್ಲ ಸ್ವಲ್ಪ ತೊಳೆದೆ, ಗ್ರಿಲ್ ನೋಡ್ರಿ, ಇದೆಲ್ಲ ತೊಳೆದೆ. ಇದೆಲ್ಲ ಸ್ವಲ್ಪ ತೊಳೆದು ಅಂಗಳಿಗೆಲ್ಲ ನೀರು ಬಿಟ್ಟೆ. ಅಲ್ಲೆಲ್ಲಿ ಮಠ ತೊಳ್ಕೊಂಬಂದೇನಿ. ಇನ್ನೂ ಅದಾವ್ರಿ ನೀರು, ಇನ್ನೂ ಸ್ವಲ್ಪ ಟಾಕಿ ಅರ್ಧ ಐತಿ ಬಿಟ್ಟೀನಿ. ಹಾಗೆ ಮಷೀನು ಆನ್ ಮಾಡೀನಿ, ಸಿಂಟೆಕ್ಸ್ನು ನೀರು ಫುಲ್ ಆಗಲಿ ಅಂತ. ಇಲ್ಲೆಲ್ಲ ಸ್ವಚ್ಛ ತೊಳೆದು ಪೈಪ್ ಇಲ್ಲೇ ಇಟ್ಟೀನಿ, ಇನ್ನು ಪೈಪ್ ಸುತ್ತಿಲ್ಲ ಅದನ್ನು. ಮತ್ತು ಗಿಡಕ್ಕೆಲ್ಲ ನೀರು ಬಿಟ್ಟೆ ರೀ. ಸ್ವಲ್ಪ ಗಿಡ ಎಲ್ಲ ಏನೈತಲ್ಲ ಕಟ್ ಮಾಡೇನ್ರಿ ಮೊನ್ನೆ. ಸೊ ಫುಲ್ಲೆಲ್ಲ ಹಬ್ಬಿ ಬಿಟ್ಟಿತ್ತು, ವಿಂಡೋದಾಗೆಲ್ಲ ಬರಾಕತ್ತಿತ್ತು ರೀ ಅದು ದಾಸವಾಳದೆಲ್ಲನೂ ಟೊಂಗಿ. ಮತ್ತು ಸ್ವಲ್ಪ ಹೂವು ಕಡಿಮೆ ಆಗ್ಯಾವ ಈಗ. ಹಿಂಗಾಗಿ ನಾನು ಎಲ್ಲ ಗಿಡ ಸ್ವಲ್ಪ ಕಡ್ದು ಬಿಟ್ಟೇನಿ ರೀ. ಇಲ್ಲಿ ನಮ್ಗೆ ಅಡ್ಡಾಡಕ್ಕೆ ಸ್ವಲ್ಪ ಸಮ ಆಗುವಂಗೆ ಕಡ್ದು ತೆಗ್ದೇನಿ ಎಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ನೀರು ಬಿಟ್ಟೆ ನೋಡ್ರಿ, ಮಸ್ತಾಗಿ ನೀರು ಬಿಟ್ಟೀನಿ ಇವತ್ತು ಗಿಡಕ್ಕೆ. ಸೊ ಈ ರೀತಿಯಾಗಿ ಇಷ್ಟಂತೂ ಕೆಲಸ ಆಯಿತು. ಇನ್ನು ನಂತರ ನಂದು ಸ್ನಾನ ಆಗಬೇಕು, ಇನ್ನು ಹೋಗ್ಬೇಕ್ರಿ ಜಳಕಕ್ಕೆ. ನೋಡ್ರಿ ಇನ್ನೂ ಐತಿ, ಬರ್ತಾ ಐತಿ ನೀರು. ಇನ್ನೊಂದು ಸ್ವಲ್ಪ ತುಂಬಬೇಕು, ತುಂಬಲಿ. ಮತ್ತು ಇಲ್ಲಿ ಗಿಡಕ್ಕೆಲ್ಲ ನೀರು ಹಾಕಿದೆ, ಇಲ್ಲೆಲ್ಲ ನೀರು ಹಾಕಿದೆ ರೀ. ಇಲ್ಲೇನು ಇದು ಅಜ್ವಾಯಿನ್ ಗಿಡ ಐತ್ರಿ, ಇದು ಅನ್ನದ ಎಲೆ ಐತಿ, ಇಲ್ಲೇ ಮಲ್ಲಿಗೆ ಗಿಡ ಐತಿ, ಇದು ಉತ್ತರಾಣಿ ಗಿಡ ಮತ್ತು ಬಟ್ಲ ಹೂವಿನ ಗಿಡ ಐತಿ, ಇಲ್ಲಿ ಒಂದು ದಾಸವಾಳ ಗಿಡ ಐತಿ, ಇಲ್ಲೇನೈತಿ ತುಳಸಿ. ಸೊ ಇಷ್ಟಂತೂ ಆಗ್ಯದ ನೋಡ್ರಿ. ಈಗ ಬಿಸಿಲು ಬಿದ್ದೈತಿ, ನೋಡ್ತಾ ಇರ್ಬೋದ. ಒಂದು ಹತ್ತು ಗಂಟೆ ಆಯ್ತು ರೀ ಈಗ, ಹತ್ತು ಗಂಟೆ ಆಯ್ತು ಟೈಮ್. ಹಾಂ, ಎಕ್ಸಾಕ್ಟ್ ಹತ್ತಾಯ್ತು.
ಪುದೀನ ನೋಡ್ರಿ ಇದ್ರಾಗಿಟ್ಟೆ. ಅಂದರೆ ಇದು ಕೊತ್ತಂಬರಿ, ಕರಿಬೇವು, ಪುದೀನ ಮೂರು ಇಡ್ಬೋದು ಇದ್ರೊಳಗೆ. ಸೊ ಇಟ್ಟೆ. ಇದೊಂದು ಡಾರ್ಕ್ ಆಗಿತ್ತಲ್ರಿ, ಎಲೆ ತೆಗಿಯೋಣಂತ. ನೋಡ್ರಿ, ತಾಜಾ ತಾಜಾ ಪುದೀನ ನಮ್ಮ ಗಿಡದೊಳಗಿಂದ. ಸೊ ಏನಾದರೂ ಮಾಡಿದ್ರೆ, ಎಗ್ ಕರಿ ಅದು ಮಾಡಿದ್ರೆ ಬೇಕಾಗ್ತೈತಿ, ಪಲಾವ್ ಮಾಡಿದ್ರೆ ಬೇಕಾಗ್ತೈತಿ. ಸೊ ಹೀಗಾಗಿ ಸ್ವಲ್ಪ ಎಷ್ಟು ಬೇಕಷ್ಟ ತಂದು ಇಟ್ಕೊಂಡೆ ನಾನು. ಮತ್ತು ಈ ಕಡೆ ಬಂದ್ರೆ ನಾನು ಸ್ವಲ್ಪ ಅಲಸಂದಿ ಕಾಳು ನೆನೆ ಹಾಕಿದೆ. ತರಕಾರಿ ಖಾಲಿ ಆಗೈತಿ, ಮತ್ತು ಸಾಯಂಕಾಲ ಪಲ್ಯಕ್ಕೆ ಬೇಕಲ್ರಿ. ಸೊ ನೆನಪಾಯ್ತು, ಕೆಂಪು ಅಲಸಂದಿ ಕಾಳು ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಗ್ತೈತಿ ಇದು ಪಲ್ಯ ಅಲಸಂದಿ ಕಾಳಿಂದ. ಸೊ ಸಾಧ್ಯ ಆದ್ರೆ ರೆಸಿಪಿನೂ ಶೇರ್ ಮಾಡೋಣಂತೆ. ಸೊ ಈಗ ನೆನೆ ಹಾಕಿನಿ, ಅಂದ್ರೆ ಸಾಯಂಕಾಲ ಮಾಡಾಕ್ರಿ ಇದು, ಅದಕ್ಕೋಸ್ಕರ ಈಗ ನೆನೆ ಹಾಕ್ಕೊಂಡೆ. ಸೊ ಪಾತ್ರೆ ಎಲ್ಲ ಇದ್ದಿದ್ವೆಲ್ಲ ಅವಕ್ರ ಜಾಗಕ್ಕೆ ಹಾಕಿನಿ. ಇವಿಷ್ಟು ತೊಳಿಬೇಕಿನ್ನೂ, ತೊಳಿಬೇಕೀಗ.